ಮದ್ದೂರು ತಾಲೂಕು ಕಾಡುಕೊತ್ನಹಳ್ಳಿಯ ಮಹದೇಶ್ವರ ಸ್ವಾಮಿ ದೇವಸ್ಥಾನದ ಬಳಿ 40 ಕೋಟಿ ವೆಚ್ಚದಲ್ಲಿ ವಿಶ್ವೇಶ್ವರಯ್ಯ ನಾಲೆಯ ಹೆಬಕವಾಡಿ ಶಾಖಾ ನಾಲೆ ಆಧುನೀಕರಣಕ್ಕೆ ಶಾಸಕ ಕೆಎಂ ಉದಯ್ ಗುದ್ದಲಿ ಪೂಜೆ ನೆರವೇರಿಸಿದರು. ನಂತರ ಶಾಸಕ ಕೆಎಂ ಉದಯ್ ಅವರು ಮಾತನಾಡಿ, ನಾಲೆಗಳನ್ನು ಅಭಿವೃದ್ಧಿಪಡಿಸಿದರೆ ರೈತರ ಬೆಳೆಗಳಿಗೆ ಅನುಕೂಲವಾಗಲಿದೆ. ಕೆಆರ್ಎಸ್ನಿಂದ ನೀರು ಬಿಟ್ಟರೆ ಒಂದೇ ದಿನದಲ್ಲಿ ಕೊನೆ ಭಾಗಕ್ಕೆ ತಲುಪುತ್ತದೆ. ಆದ್ದರಿಂದ ರೈತರು ನಾಲೆಯ ಅಭಿವೃದ್ಧಿಗೆ ಸಹಕರಿಸಬೇಕೆಂದು ತಿಳಿಸಿದರು. ಇನ್ನು ನಾಲೆಯ ಕೊನೆ ಭಾಗಕ್ಕೆ ನೀರು ತಲುಪದಿದ್ದಾಗ ರೈತರು ಪ್ರತಿಭಟನೆಗೆ ಇಳಿದು ಬಿಡ್ತಾರೆ. ಅದರ ಸಮಸ್ಯೆ ಏನು ಎಂಬುದನ್ನು ಮೊದಲು ಅರಿತುಕೊಂಡು ಪ್ರತಿಭಟನೆಗೆ ಮುಂದಾಗಬೇಕೆಂದರು. ಇಂತಹ ಸಮಸ್ಯೆಗಳನ್ನು ಹೋಗಲಾಡಿಸಲು ನಾಲೆಗಳ ಅಭಿವೃದ್ಧಿಗೆ ಮುಂದಾಗಿದ್ದೇನೆ ಎಂದು ತಿಳಿಸಿದರು. ನಾಲೆ ಕಾಮಗಾರಿ ಎಂದ ಕೂಡಲೇ ರೈತರಿಗೆ ನಾಲೆಯಲ್ಲಿ ನೀರು ಎಲ್ಲಿ ನಿಲ್ಲಿಸಿಬಿಡ್ತಾರೋ ಎಂಬ ಆತಂಕ ಮನೆ ಮಾಡುತ್ತದೆ. ನೀರು ನಿಲ್ಲಿಸದಿದ್ದರೆ ಕಾಮಗಾರಿ ನಡೆಸಲು ಸಾಧ್ಯವಾಗುವುದಿಲ್ಲ. ಇದನ್ನು ಮನಗಂಡು ರೈತರು ನಾಲೆ ಅಭಿವೃದ್ಧಿಗೆ ಸಹಕರಿಸಬೇಕೆಂದು ತಿಳಿಸಿದರು. ಇಲ್ಲದಿದ್ದರೆ ಅಭಿವೃದ್ಧಿ ಕೆಲಸಗಳನ್ನು ನಡೆಸಲು ಸಾಧ್ಯವಿಲ್ಲ ಎಂದು ಮನವಿ ಮಾಡಿದರು. ಸೂಳೆಕೆರೆ ಅಭಿವೃದ್ಧಿ ಸೇರಿದಂತೆ ನನ್ನ ಕ್ಷೇತ್ರದಲ್ಲಿ ಯಾವುದೇ ಅಭಿವೃದ್ಧಿ ಕಾರ್ಯಗಳನ್ನು ಮಾಡುವಾಗ ಒತ್ತುವರಿ ಮಾಡಿಕೊಂಡವರಿಗೆ ನಾನು ಮಣೆ ಹಾಕುವುದಿಲ್ಲ. ಯಾವುದೇ ಮುಲಾಜಿಗೆ ಒಳಗಾಗದೆ ಕ್ಷೇತ್ರದ ಅಭಿವೃದ್ಧಿಗೆ ಮುಂದಾಗುತ್ತೇನೆಂದು ತಿಳಿಸಿದರು. ಜಿಲ್ಲಾ ಪರಿಷತ್ ಮಾಜಿ ಅಧ್ಯಕ್ಷ ಬಿ ಬಸವರಾಜು ಶನಿವಾರ ಸಂಜೆ 4 ಗಂಟೆಯಲ್ಲಿ ಮಾತನಾಡಿ, ರಾಜ್ಯದಲ್ಲಿ ಉದಯ್ ಅವರು ಅತಿ ಹೆಚ್ಚು ಅನುದಾನವನ್ನು ತಂದು ಕ್ಷೇತ್ರದ ಅಭಿವೃದ್ಧಿಗೆ ತೊಡಗಿದ್ದಾರೆ. ಪುರಸಭೆಯನ್ನು ನಗರಸಭೆಯನ್ನಾಗಿ ಮಾಡಿದ್ದಾರೆ. ಅವರು ಮಾಡುವ ಕೆಲಸವನ್ನು ಸಹಿಸಲಾರದೆ ಅಪಪ್ರಚಾರದಲ್ಲಿ ತೊಡಗಿದ್ದಾರೆಂದರು. ಸರ್ಕಾರದ ಅನುದಾನದೊಂದಿಗೆ ಉದಯ್ ಚಾರಿಟಬಲ್ ಟ್ರಸ್ಟ್ನಿಂದ ಹಲವಾರು ಸಮಾಜಮುಖಿ ಕೆಲಸಗಳನ್ನು ಮಾಡಿಕೊಂಡು ಜನಪ್ರಿಯಗೊಂಡಿದ್ದಾರೆ. ರೈತರ ಅಭಿವೃದ್ಧಿಗೆ ಶ್ರಮಿಸುತ್ತಿದ್ದಾರೆ. ಹಲವಾರು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದಂತಹ ನಾಲೆಗಳ ಅಭಿವೃದ್ಧಿಗೆ ಚಾಲನೆ ನೀಡಿದ್ದಾರೆ. ಇದಕ್ಕೆ ರೈತರು ಸಹಕಾರ ನೀಡಬೇಕೆಂದರು. ಈ ಸಂದರ್ಭದಲ್ಲಿ ಭಾರತೀನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎಎಸ್ ರಾಜೀವ್, ಕಾಡುಕೊತ್ತನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ದಯಾನಂದ್, ಗುತ್ತಿಗೆದಾರ ಕೆಸಿ ಮಹಾದೇವು, ಯಡಗನಹಳ್ಳಿ ಕೆಂಚೇಗೌಡ, ತಾಲೂಕ್ ಪಂಚಾಯಿತಿ ಮಾಜಿ ಅಧ್ಯಕ್ಷ ಕಪನಿಗೌಡ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಜಯರಾಜು, ಉಪಾಧ್ಯಕ್ಷ ಲೋಕೇಶ್, ಚಿದಂಬರ್ ಮೂರ್ತಿ, ಉದ್ಯಮಿ ಮಾದೇಗೌಡ, ಶಿವಲಿಂಗಯ್ಯ, ಕಾರ್ಯಪಾಲಕ ಅಭಿಯಂತರ ನಂಜುಂಡೇಗೌಡ, ನೀರಾವರಿ ಇಲಾಖೆ ಸಹಾಯಕ ಕಾರ್ಯಪಾಲಕ ಅಭಿಯಂತರರಾದ ಗೋಪನಹಳ್ಳಿ ಕೆಂಪರಾಜು, ರಾಜೇಶ್, ಶಿವು, ಶೀಲಾ ಸೇರಿದಂತೆ ಹಲವರಿದ್ದರು.
ನೀವೆಲ್ಲ ಇವತ್ತು ಬಹಳಷ್ಟು ಸಂಖ್ಯೆಯಲ್ಲಿ ಬಂದು ಈ ಒಂದು ಕಾರ್ಯಕ್ಕೆ ಬೆಂಬಲವನ್ನು ಕೊಟ್ಟು ನಿಂತಿದ್ದೀರಿ. ಇದೇ ರೀತಿ ಕೆಲಸ ಮಾಡುವಾಗೂ ಅಷ್ಟೇ, ಯಾರಿಗೂ ಇಲ್ಲಿ ಕೆಲಸಕ್ಕೆ ತೊಡಕಾಗ್ದಂಗೆ ನೀವೆಲ್ಲ ನಿಮ್ಮ ಜವಾಬ್ದಾರಿದು, ನಿಮ್ಮ ಕೆಲಸ, ನೀವೆಲ್ಲ ಇಲ್ಲಿ ನಿಮ್ಮ ಕೆಲಸ ಅಂತ ನಿಂತ್ಕೊಂಡು ಅವ್ರಿಗೆ ಎನ್ಕರೇಜ್ ಮಾಡಿ ಉತ್ತೇಜನವನ್ನು ಕೊಟ್ಟು ಕೆಲಸ ಮಾಡೋರಿಗೆ ಕೆಲಸವನ್ನು ಮಾಡಿಸ್ಬೇಕು. ಏನೇ ಸಣ್ಣ ಪುಟ್ಟ ಬೇಕಾದ್ರೆ ನಾನು ಕೆಲಸ ಮಾಡುವಂತ ಸಂದರ್ಭದಲ್ಲೂ ಕೂಡ ಮಧ್ಯ ಬರ್ತೀನಿ. ಸಣ್ಣ ಪುಟ್ಟ ಏನಾದರೂ ತುರ್ತಾಗಿ ಅಲ್ಪ ಸ್ವಲ್ಪ ಕೆಲಸ ಆಗಬೇಕಾಗಿದ್ರು ಕೂಡ ಇದ್ರ ಜೊತೆಗೆ ಅವನ್ನು ಕೂಡ ಸೇರಿಸಿ ನಾವು ಮಾಡಿಸ್ಕೊಡ್ತೀವಿ. ಯಾವುದೋ ರಸ್ತೆ ಒಂದು 300 ಮೀಟರ್ ರಸ್ತೆ ಇರಲ್ಲ, ಏನೋ ಹಾಳಾಗಿರ್ತದೆ, ಅಥವಾ ಇನ್ಯಾವುದೋ ಒಂದು ಡಿಸ್ಟ್ರಿಬ್ಯೂಟರ್ ಏನೋ ಸಣ್ಣ ಪುಟ್ಟ ನಾಲೆ ಏನೋ ಕೊರತೆ ಕಂಡ್ರೆ ಅಂಥವನ್ನು ಕೂಡ ನನ್ನ ಮಧ್ಯ ಕೆಲಸ ಪ್ರಾರಂಭ ಆದ್ಮೇಲೆ ಬರ್ತೀನಿ. ಅವೆಲ್ಲವನ್ನು ಕೂಡ ಸೇರಿಸ್ಕೊಂಡು ಎಷ್ಟು ಸಾಧ್ಯ ಆಗ್ತದೆ ನಿಮ್ಮ ರೈತರ ಸಮಸ್ಯೆಗೆ ಪರಿಹಾರವನ್ನು ಕೊಡಲಿಕ್ಕೆ ಅಷ್ಟನ್ನು ನಾವು ಮಾಡ್ತೇವೆ ಅಂತ ಹೇಳ್ತಾ.